ನಮ್ಮ ಮಾನಸಿಕತೆ ಎಲ್ಲಿಗೆ ತಲುಪಿದೆ ಅಂದರೆ, ಇವತ್ತಿಗೆ ನ್ಯಾಯಾಲಯಕ್ಕೆ ಹೋಗ್ತಾರೆ ಎಲ್ಲರೂ ಅವರವರ ವೈಯಕ್ತಿಕ ಕಾರ್ಯಗಳಿಗಾಗಿ. ಅಲ್ಲಿಯ ಒಂದು ನಿಯಮವನ್ನು ಪಾಲನೆ ಮಾಡ್ತಾರೆ ಎಲ್ಲರೂ. ಅಲ್ಲಿ ವಾದ ಮಾಡುವಂಥವರಾಗಿರ್ಬಹುದು, ನ್ಯಾಯಾಧೀಶರಾಗಿರಬಹುದು, ಅವರಿಗೆ ಅವರದ್ದೇ ಆದಂಥ ಒಂದು ವಸ್ತ್ರ ಇದೆ, ಕಪ್ಪಾದ ವಸ್ತ್ರವನ್ನು ಅವರಲ್ಲಿ ಹಾಕ್ಕೊಂಡು ಬರಬೇಕು ಅಂತ. ಇನ್ನು ವೈದ್ಯರಿಗೆ ಒಂದು ನಿಯಮ, ಬಿಳಿಯಾದ ವಸ್ತ್ರವನ್ನೇ ಅವ್ರು ಹಾಕ್ಕೊಂಡು ಬರಬೇಕು ಅಂತ ಹೇಳಿ. ಅವರಿಗೆ ಅವರದ್ದೇ ವೃತ್ತಿಯಂತೆ ಆಯಾ ವೃತ್ತಿಗಳಿಗೆ ತಕ್ಕಂತೆ ಒಂದೊಂದು ಸಮವಸ್ತ್ರವನ್ನು ಮಾಡಲಾಗಿದೆ. ಆ ಮತ್ತು ಆ ನಿಯಮಗಳಿಗೆ ಎಲ್ಲರೂ ಅಂಟಿಕೊಂಡಿದ್ದಾರೆ, ಯಾರೂ ಅದನ್ನು ಪ್ರಶ್ನೆ ಮಾಡುವುದಿಲ್ಲ. ಹಾಗೆ ಸರ್ಕಾರದ ಎಲ್ಲ ಕೆಲಸಗಳಲ್ಲಿ ಮಾಡುವಂಥವ್ರು ಪೊಲೀಸರಾಗಿರಬಹುದು, ಅಥವಾ ಒಂದು ಮನೆಯನ್ನು ಕಾಯುವಂತಹ ಒಂದು ವಾಚ್ಮೆನ್ಗೂ ಕೂಡ ಇವತ್ತಿಗೆ ಒಂದು ಸಮವಸ್ತ್ರ ಅಂತ ಒಂದು ನಿಗದಿ ಮಾಡಿದ್ದಾರೆ. ಯಾರೂ ಅದನ್ನು ಪ್ರಶ್ನೆ ಮಾಡಲ್ಲ. ಅವರವರ ವೃತ್ತಿಗೆ ತಕ್ಕಂತೆ ಎಲ್ಲರೂ ಆ ನಿಯಮಗಳನ್ನು ವೇಷಭೂಷಕ್ಕೆ ಸಂಬಂಧಿಸಿದಂತೆ ಯಾರೂ ಪ್ರಶ್ನೆಯನ್ನ ಮಾಡದೆ ಆ ನಿಯಮಗಳಿಗೆ ಎಲ್ಲರೂ ಬದ್ಧರಾಗಿದ್ದಾರೆ ನಮ್ಮ ಸಮಾಜದಲ್ಲಿ. ಆದರೆ ವಿಪರ್ಯಾಸ ಏನಂದ್ರೆ, ದೇವಸ್ಥಾನಗಳಲ್ಲಿ, ಧಾರ್ಮಿಕ ಕೇಂದ್ರಗಳಲ್ಲಿ ಮಾತ್ರ ವಸ್ತ್ರ ಸಂಹಿತೆಯನ್ನು ಯಾಕೆ ಪಾಲಿಸಬೇಕು ಅಂತ ಹೇಳಿ ಈ ಪ್ರಶ್ನೆ ಇಲ್ಲಿ ಮಾತ್ರ ಯಾಕೆ ಹುಟ್ಟುವಂಥದ್ದು? ಇನ್ನು ಎಲ್ಲ ಕಡೆಗೂ ತಲೆಬಾಗುವಂತಹ ನಮ್ಮ ಬುದ್ಧಿವಂತಿಕೆ ಧಾರ್ಮಿಕ ಕೇಂದ್ರಗಳಿಗೆ ಬಂದಾಗ ಮಾತ್ರ ತಲೆ ಎತ್ತಿ ಪ್ರಶ್ನೆ ಮಾಡುವಂಥದ್ದು. ಜಿಜ್ಞಾಸಾ ಭಾವನೆಗೆ ಪ್ರಶ್ನೆ ಮಾಡೋದು ಬೇರೆ, ಆದರೆ ನಿಯಮಗಳನ್ನು ಉಲ್ಲಂಘ ಮಾಡ್ತೀನಿ ಉಲ್ಲಂಘನೆ ಮಾಡ್ತೀನಿ ಅಂತ ಹೇಳಿ ಪ್ರಶ್ನೆ ಮಾಡುವಂಥದ್ದು ಬೇರೆ. ಹೀಗಾಗಿ ಹಿಂದೆ ಇರುವ ಭಾವನೆಗಳು ಬಹಳ ಮಹತ್ವದ್ದು. ಸಮಾಜದಲ್ಲಿ ಎಲ್ಲ ನಿಯಮಗಳಿಗೂ ಒಗ್ಗಿದಂಥ ನಾವು ಧಾರ್ಮಿಕ ಕೇಂದ್ರಗಳಲ್ಲಿ ಮಾತ್ರ ನಿಯಮಗಳ ಉಲ್ಲಂಘನೆಗೆ ಮಾತ್ರ ನಿಂದಿರ್ತೇವೆ. ಈ ರೀತಿಯಾದಂಥ ಮನೋಭಾವನೆ ಇದು ದೇವಸ್ಥಾನಕ್ಕೆ ಬರುವಂಥವರಲ್ಲಿ ಇರಬಾರದು ಅನ್ನುವಂಥದ್ದು. ಹೀಗಾಗಿ ಅಲ್ಲಿಯ ನೀತಿ ನಿಯಮಗಳಿಗೆ ನಾವು ತಲೆಬಾಗುವುದರಿಂದಲೇ ನಮ್ಮ ಭಕ್ತಿ ಬೆಳೆಯುತ್ತೆ ಹೊರತು ವಿಕೃತವಾದ ಮನಸ್ಸಿನಿಂದ, ವಿತ್ತಂಡವಾದ ಮನಸ್ಸಿನಿಂದ ದೇವಸ್ಥಾನಗಳಿಗೆ ಹೋಗುವುದರಿಂದ, ಈ ಥರದ ವಿರುದ್ಧವಾದ ನಡವಳಿಕೆಯಿಂದ ಯಾವ ಭಕ್ತಿಯೂ ಜಾಗೃತ ಆಗೋದಿಲ್ಲ ಅನ್ನುವಂಥದ್ದನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.